ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಹೊಸ ಅಯೋಧ್ಯ ಗ್ರಾಮದಲ್ಲಿ ಇಲ್ಲಿನ ಜನರು ಚರಂಡಿ, ಸಿಸಿ ರಸ್ತೆಗಳು, ಕುಡಿಯುವ ನೀರು, ವಿದ್ಯುತ್ ಹಾಗೂ ಇನ್ನೂ ಅನೇಕ ಮೂಲಭೂತ ಸೌಕರ್ಯಗಳು ಇಲ್ಲದೆ ವಂಚಿತರಾಗಿದ್ದಾರೆ. ಈ ಹೊಸ ಅಯೋಧ್ಯ ಗ್ರಾಮದಲ್ಲಿ ಈ ಸಮಸ್ಯೆಗಳೆಲ್ಲ ಅರಿತು ತಾಲೂಕಾ ಪಂಚಾಯಿತಿ ಇ ಓ ಅಧಿಕಾರಿಗಳಾದ ರಾಮರೆಡ್ಡಿ ಅವರು ಗ್ರಾಮಕ್ಕೆ ಭೇಟಿಕೊಟ್ಟು ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳಾದ ಮಲ್ಲಿಕಾರ್ಜುನ ಕಡಿವಾಳ ಇವರು ಸೇರಿ ಹೊಸ ಅಯೋಧ್ಯ ಗ್ರಾಮ ವಾರ್ಡುಗಳಲ್ಲಿ ಸಮಸ್ಯೆಗಳನ್ನು ನೋಡಿ ಜನರನ್ನು ಕೇಳಿ ಆದಷ್ಟು ಬೇಗನೆ ನಿಮ್ಮ ವಾರ್ಡಿನ ಸಮಸ್ಯೆಗಳನ್ನು ಬಗೆಹರಿಸುತ್ತೇವೆ ಎಂದು ತಾಲೂಕಾ ಪಂಚಾಯಿತಿ ಹೀಗೂ ಅಧಿಕಾರಿಗಳಾದ ರಾಮರೆಡ್ಡಿ ಅವರು ಗ್ರಾಮದ ವಾರ್ಡಿನ ಜನರಿಗೆ ಆದಷ್ಟು ಬೇಗನೆ ಕಾಮಗಾರಿಗಳನ್ನು ಮಾಡಿಸುತ್ತೇವೆ ಎಂದು ಭರವಸೆ ಕೊಟ್ಟಿದ್ದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ರೇಣುಕಾ ಗೌಡ, ವಾರ್ಡಿನ ಗ್ರಾಮಸ್ಥರು ಇದ್ದರು.
ನಾ ಈಶ್ವರ ಬರಲ್ಲ ಬಿಡ್ರಿ, ನಾ ಮಾತಾಡ್ತೀನಿ. ಅದನ್ನ ನಾನು ಕ್ಲಿಯರ್ ಮಾಡ್ಕೊತೀನಿ.
ಊರಾಗ ಒಂದು ಟ್ರಿಪ್ ಮೊರಂ ಸಮೇತ ಹಾಕೋರಿಲ್ರಿ.
ಇಲ್ಲ, ಒಂದು ಯಾವ ತೊಂದರೆ ಇದ್ರೆ
ಆ ಕುಣಿಗಳು ನೋಡಿದ್ರೆ ಒಂದೊಂದು ಬಂಡಿ ಒಂದೊಂದು ಟ್ರಾಲಿ ಹಿಡಿತಾವ. ಆ ಮೊಕ ಈಗ ಕೆಳಗೆ ಊರೈತೆ, ಹಾ ಅಲ್ಲಿದ್ದ ಬರ್ಬೇಕು ಓತ್ ಮಂದಿ. ಅಯ್ಯೋ, ಎಷ್ಟು ದಿನ ಹತ್ರ ಅದು ಕುಣಿ ಬಿದ್ದು? ಎಷ್ಟು ದಿನ ಆತ್ರಿ?
ಈಗ ಅದು ಕರ್ಕೊಂಬಂದು ಹಾಕಕ್ಕೆ
ಅಲ್ಲ, ಕರ್ಕೊಂಬರಕಲ್ಲ, ಎಷ್ಟು ದಿನ ಆತು ಕುಣಿ ಬಿದ್ದು?
ಇದೆಲ್ಲ ಮಾಡ್ತೀವಿ.
ಗಾಡಿನ ಹೋತೈತ
ಎರಡು ರೋಡು ರೈತರ ಕೇಳಾರ ನೋಡ್ರಿ ಈ ಊರಾಗ.
ಅದೇ ಅದೇ ಇಲ್ಲ ಇಲ್ಲ, ಈಗ ಮಾಡೇ ಬಿಡ್ರಿ.
ಎರಡು ರೋಡು ರೈತರ ಕೇಳಾರ. ಸೀನಾಪುರ ಮನೆಗೆ ಹೋಗೋ ರೋಡು, ಆ ಲಾಸ್ಟ್ ರೋಡು.
ಅವೆಲ್ಲ ಮರಮ್ ಇಂಥವೆಲ್ಲ ಹೇಳ್ಬಾರ್ದು ರೀ.
ಅಲ್ಲ, ಮಾಡ್ರಿ ಅಂದ್ ಎಲ್ಲಿ ತಕೊಂಡ್ರಿ? ಹಾ
ಮರಮ್ ಏನ್ರಿ ಗ್ರಾವೆಲ್ ಹಾಕೊಳಕ್ ಏನ್ ಸಮಸ್ಯೆ?
ಹಾ ಯಾರು ಯಾರು ಕೇಳ್ಬೇಕ್ರಿ?
ಏ ರೊಕ್ಕ ಇಲ್ಲ ಅಂತೆ, ಯಾವಾಗ ರೊಕ್ಕ ಇಲ್ಲ, ರೊಕ್ಕ ಇಲ್ಲ.
ಮರಮ ಎರಡು ಊರ ಇದಾವ, ಎರಡು ಊರಿಗೆ ಹಂಗೆ ಕುಡಿಯಾಕ ತಿರ್ಗಾಡಕತ್ತೀವಿ.
ಇಲ್ಲ ಹೇಳಿ.
ಏನ್ ಹೇಳಿರಿ?
ಸಣ್ಣ ಪುಟ್ಟ ಎಲ್ಲ ಸೇರಿದ್ರೆ ಎರಡು ಸಾವಿರ ಮೂರು ಸಾವಿರ ಮೂರು ಸಾವಿರ
ಯಾವ ಯಾವ ಮನುಷ್ಯನ ಅವ್ರಿಗೆ ಮಾಡ್ಕೊಂಬಕತ್ತೀವಿ ನಾವು.
ಇಲ್ಲ, ಈಗ ಒಂದು ವಾರ ಬಿಟ್ಟು ಬರ್ತೀನಿ ಮತ್ತೆ.
ಅದಕ್ಕೆ ಹೇಳಿ ಹೇಳಿ ಸಾಕಾಗೈತೆ. ಎದಕ್ಕೆ ನಂಬ್ರಾಗೇನಾತ
ಇನ್ನೊಂದು ತೊಳಿತಾರೆ.
ಯಾರು ತೊಳಿತಾರ?
ಅವೆಲ್ಲ ಆಗ್ಬಾರ್ದು ಸರ್.
ಸ್ವಲ್ಪ ಸೈಡ್ ಎರಡು ನೂರು ಎಕರೆಗೆ ಓದತ್ರಿ ಕೆನಲ್ ಎರಡು ನೂರು ಎಕರೆಗೆ ಏನ್ರ ಒಂದಲ್ಲ ಎರಡಲ್ಲ ಸೀದಾ ಬಂದ್ರನ ಏನ್ರ ಇಲ್ಲಿ ಹಾಕಿರ ಸೀದಾ ಕೆನಲ್ನಾಗ.
ಎಲ್ಲ ತಪ್ಪಿಸ್ತೇವ್ರು, ಹಳ್ಳಿಗಳನ್ನ ತಪ್ಪಿಸ್ತೀವಿ. ಹಾಂ ಸರ, ಸರ ನೀವು ಹೊಸ್ದಾಗಿ ಬಂದ ದಿವಸ ಇದು ನಾರೇ ಬರೆದು ಈ ಸಿ ಸಿ ಸುತ್ತ ಉರ್ತ ಎರಡನೇ ವಾರ್ಡ್ದಾಗ ಕರೆಂಟ್ ಇರೋದಲ್ಲ, ಗಾಡಿ ಕಳ್ಸೋದ್ರ ಕಳಿಸಿರ್ಬೇಕು.
ಇದಪ್ಪ ನಿನ್ನೆ ಮೊನ್ನೆ ರೆಡಿ ಸೀನ್ ಬಂದು ನೋಡ್ಕೊಂಬಂದ್ನಲ್ಲ.
ಗಾಡಿ ಕಳ್ಸಕ್ಕ ಇಲ್ಲಿ ರೋಡನ ಗಾಡಿ ಬರ್ತಾ
ಯಪ್ಪ, ರೆಡಿ ಸೀನ್ ಬಂದು ನೋಡ್ಕೊಂಬಂದ್ನಲ್ಲ, ಕ್ಯಾನಲ್ ಹೊಡೆದತ್ತ ನಮ್ದೊಂದು ಹಾಕ್ಸಕ್ಕೆ ಬಂದು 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 ನೋಡ್ಕೊಂಡು.
ನೀವೇ ಹೇಳ್ರಿ, ನೀವೇ ಹೇಳ್ರಿ. ಇಷ್ಟೋ ಅಲ್ಲಿ ನೋಡಿ,
ಅಲ್ಲ, ಪಂಚಾಯತ್ ಒಂದು ಜಾಗ ತಗೊಂಡು ಒಂದು ಜಾಗ ಮಾಡಿ ಅಂದ್ರೆ ಇವ್ರಿಗೆ ಕಸ ಹಾಕಕ್ಕೆ ವ್ಯವಸ್ಥೆ ಮಾಡ್ತಾರ ನೋಡಿವ್ರಿ. ಸೀದಾ ತಂದು ಕೆನಲ್ನಾಗ ಹಾಕಿದ್ರ ರೈತರು ಏನ್ ಮಾಡ್ಬೇಕು ಹೇಳ್ರಿ? ಸೌಕರ್ಯ ಮೂರು ಕೊಡಿ ಅಲ್ಲ ಅಂದ್ರೆ ಇನ್ನೇನ್ ಕೇಳ್ಬೇಕು ಇವ್ರು ನಾವು?
ಯಾವಾಗ ಕೇಳಿದ್ರು ಮರಂ ಪ್ರಯೋಜನ ಇಲ್ಲ ಅಂತಾನೆ ಹೇಳಕತ್ತಾರ.
ಪಂಚಾಯತ್ಯಾಗ ಒಂದ್ ರೂಪಾಯಿ ರೊಕ್ಕಿಲ್ಲ.
ನಮ್ಮ ನಮ್ಮ ಮೆಂಬರ್ಗಳೇ
ಅಲರ್ಜಿ
ಯಾವಾಗ ಕೇಳಿದ್ರು ಪಂಚಾಯತ್ಯಾಗ ಒಂದ್ ರೂಪಾಯಿ ರೊಕ್ಕಿಲ್ಲ.
ಕೇಳಕತ್ತೀವಿ, ಮರಂ ಪ್ರಯೋಜನ ಇಲ್ಲ ಅಂತಾನೆ ಹೇಳ್ತಾರ ಅವ್ರು.
ಏನ್ರಿ
ಏನಾಗುತ್ತೆ? ಟಾರ್ಗೆಟ್ ಎಷ್ಟಿದೆ? ಐವತ್ತು ಲಕ್ಷ ಇದೆ. ಐವತ್ತು ಲಕ್ಷ ಏನು ಮಾಡ್ತೀವಿ?
ಇನ್ನು ನಿಮ್ಮ ಸೆಲ್ಸಲ್ಲ ರಿಪೋರ್ಟ್ ಕೊಡ್ತಾನೆ ಬರ್ರಿ ನೀವು.
ಮರಮತ್ತೆಲ್ಲ ತೆಗೆದೆಲ್ಲ
ಒಂದ್ ವರ್ಷ ಆಯ್ತ್ರ ನಾನು ಹಾಕಿನ್ರಿ ಇದು ಇದಕ್ಕೆ ರೋಡಿಗೆ ಏನ್ರಿ ಅದು ರೊಕ್ಕ ಕೊಡ್ತೀವಿ ಅಂದ್ರು ಬಂದಿಲ್ರಿ.
ಏನು ಆಯ್ತು? ಅಸೆಟ್ ಮಾಡಿರಿ ಏನಾದ್ರು? ಅಸೆಟ್ ಮಾಡಿ ಏನಾಗಿದೆ ಅಸೆಟ್?
ಹೋದ ವರ್ಷ ಇದೇ ಮಳೆಗಾಲದಾಗ.
ರೋಡನ್ನು ಮಾಡಿ ಸರ್, ಚರಂಡಿ ರೋಡ್ ಮಾಡಿ, ರೋಡ್ ಮಾಡಿದ್ರಿ. ಚರಂಡಿ ಮಾಡಿ. ಆನಂತರ ಪ್ರತಿಯೊಂದು ಊರಾಗ
ಈಗ ನಾನು ಹೆಂಗೆ ಹೇಳಿದ್ನಲ್ಲ,
ಒಂದೊಂದು ಊರಾಗ ಒಂದೊಂದು ವಾರ್ಡ್ ಐತೆ, ಒಂದು ವಾರ್ಡಿಗೆ ಎಪ್ಪತ್ತೈದು. ಅಲ್ಲಿ ಮೆಂಬರ್ ಏನೈತೆ, ಪ್ರತಿಯೊಂದು ಊರಾಗ ಎರಡು ಸಲ ಒಂದ್ಸಲ ಎಸ್ಟಿಮೇಟ್ ಮಾಡ್ತಾರೆ, ಒಂದ್ಸಲ
ಒಂದ್ಸಲ ಟೂ ಟೂ ಟೈಮ್ಸ್
ಇಲ್ಲ, ನಾವು ಹಂಗೆ ಡಿವೈಡ್ ಮಾಡಿ ಕೊಟ್ಟಿವಿ
ನಾಲ್ಕರಿಂದ ಐದು ತಿಂಗಳಿಗೆ ಒಂದ್ಸಲ ಗಟ್ರ ತೆಗಿತಾರೆ. ಅದು ನಾವು ತಲೆ ಬಿದ್ದು ಇವ್ರ ಮೆಂಬರ್ಗಳೆಲ್ಲ ಬೈದ ಮೇಲೆ ಅವಾಗ ಬರ್ತಾರೆ ನೋಡ್ರಿ.
ಸರ್. ಟೂ ಟೈಮ್ಸ್ ಮಾಡಿದ್ವಿ. ಆ ನಂತರ ನಮ್ಮಲ್ಲಿ ಗಟರ್ ತೆಗಿಯಕ್ಕೆ ದಯಮಾಡಿ ನೀವು ಎಸ್ಟಿಮೇಟ್ ನಂಬರ್ ವೈಸ್ ವಾರ್ಡ್ ಅದನ್ನ ಕೂಲಿ ಕಾರ್ಮಿಕ ತಗೋಬೇಕು ನೀವು.
ಅಷ್ಟ್ರೊಳಗಂತೂ ಗಟ್ರ ತೆಗಿಯಕ್ ಬರಲ್ಲ.
ನಾಲ್ಕು ಜನ ಈ ವಾರ್ಡ್, ನಾಲ್ಕು ಜನ ಈ ವಾರ್ಡ್, ನಾಲ್ಕು ಜನ.
ಗಟ್ರದಾಗ ಮೇವು ಬೆಳೆದೈತೆ, ದನ ಮೇಯ್ತಾವ. ಬರ್ರಿ ನಮ್ಮ ರೋಡಿಗೆ ಬರ್ರಿ, ನೀವು ಇಲ್ಲಿ ನಿಂತ್ಕೊಂಡು ಇವ್ರು ಕಡಿತಾರ ಬಿಡ್ರಿ, ಅದು ಜೋಡಿಸ್ತಾರ. ಇವ್ರ ಪರಿಸ್ಥಿತಿ ಈಗ ನಾನು ಬಂದೀನಿ, ತೋರಿಸ್ತೇನೆ ಬರ್ರಿ.
ಇಲ್ಲೇ ಇಲ್ಲೇ ಕೇಳ್ರಿ, ಅವರು ಒಬ್ಬ ಒಬ್ಬ ಯಜ ಯಜಮಾನರಾಗಿ ಅವ್ರು ಮಾತಾಡೋ ಪರಿಸ್ಥಿತಿ ಒಳಗೆ ಅರ್ಥ ಮಾಡ್ಕೊಂಡ್ ಮಾಡ್ರಿ.
ಅಲ್ರೇ, ನಾನು ತಪ್ಪಿದ್ರೆ ಅಲ್ಲೇ ಮೀಸೆ ಬೆಳೆಸ್ಬಿಡ್ತಾನೆ ಅಜ್ಜಮ್ಮನ ಕರ್ಕೊಂಡು ಹೋಗಿ. ಇವ್ರು ತಪ್ಪಿದ್ರೆ ಅಲ್ಲೇ ಗುಂಡು ಮಾಡಿಸ್ಕೊಂಡ್ ಬರ್ಬೇಕು.
ಇದೆಲ್ಲ ನಿಮ್ದು ಪರಿಸ್ಥಿತಿ ರೀ.
ಹಾ,
ಏನ್ರಿ ಹಂಗಲ್ಲದು ಹೇಳಕತ್ತಿದ್ದು ಏನ್ರಿ?
ನಂದು ಏನನ್ನ ತಪ್ಕೊಂತಂದ್ರೆ ಗಟ್ರ ಗಿಟ್ರು
ಅವ್ರು ಲೀಗಲ್ ಆಗಿ ಕೇಳಕತ್ತಾರ. ಏನ್ ಕೇಳಿದ್ರು ಗೊತ್ತಾ? ನೀವು ಎಷ್ಟು ಅಮೌಂಟ್ ಡ್ರೈನೇಜ್ ತೆಗಿಯಕ್ಕಿಟ್ರಿ, ಎಲ್ಲಿ ಕ್ಲೀನ್ ಮಾಡ್ರಿ ತೋರಿಸ್ರಿ, ಅಮೌಂಟ್ ಸಂಬಂಧಪಟ್ಟಂಗೆ ಅಂತ ತೋರಿಸ್ತೀರಾ?
ಐವತ್ತು ಸಾವಿರ ಪೂರ ಇತ್ತು ಪಲ್ಲೆಕಾಲಿಂದ
ನೀವು ನೀವು ಮತ್ತೆ ಯಾರು ರೆಸ್ಪಾನ್ಸಿಬಲ್ ರೀ ಇದಕ್ಕೆ ರೀ?
ನೀನು ನೀನು ಏನು ಮಾಡ್ತಿ? ನೀ ತಗ್ಸೋದಲ್ಲ,
ಯಾರು ರೆಸ್ಪಾನ್ಸಿಬಲ್ ರೀ ಇದಕ್ಕೆ?
ಮಾಡ್ತೀರಿ ನೀವು
ನೀನು ಒಂದು ಪಂಚಾಯತ್ಗೆ ಅಧಿಕಾರ
ನೀವು ಹಂಗ
ಮೆಂಬರಿಗೆ ಇಟ್ಟು ಬಿಡ್ತೀರಿ ಅದು
ಹೌದಾ ಇಲ್ಲ?
ಮಾತಾಡ್ಬೇಡ್ರಿ, ನೀವು ರೆಸ್ಪಾನ್ಸಿಬಲ್, ನೀವು ಆನ್ಸರ್ ಮಾಡ್ಬೇಕು.
ಬೇಡ.
ಇಲ್ಲ ಮಾಡ್ತಾರೆ. ನೀವು ಪಂಚಾಯತಿಗೆ ಏನ್ರ ಸ್ವಲ್ಪ ಗ್ರಾಂಟ್ ಕೊಡ್ಬೇಕ್ರಿ.
ಈಗ ಐತ ದುಡ್ಡಿಲ್ಲ ನಿಮ್ ಕಡೆ
ಅವರು ಯಾವಾಗ ನೋಡಿದ್ರು ಗ್ರಾಂಟ್ ಇಲ್ಲ ಅಂತಾರೆ.
ಐವತ್ತು ಲಕ್ಷ ಇದೆ ಅಂತಲ್ಲ.
ಏನ್ರಿ ಯಾವಾಗ ಕೇಳಿದ್ರು ಮತ್ತೆ ಇವ್ರ ಮೆಂಬರ್ ಕೇಳಿದ್ರೆ ಮೆಂಬರ್ ಎಲ್ಲಾರು ಕೇಳ್ರಿ ಬೇಕಾದ್ರೆ ನಾನು ಪ್ರೂವ್ ಮಾಡ್ತೀನಿ.
ಯಾವಾಗ ರೊಕ್ಕ ಇಲ್ಲ ಅಂತಾರ ಅವ್ರು. ನರೇಶ ಕಾರ್ಡ್ ಉಂದಾ?
ಪಂಚಾಯತ್ ಯಾವಾಗ ಕೇಳ್ಯಾರ ಹೇಳಿರಿಲ್ಲಪ್ಪ, ಪಂಚಾಯತ್ ರೊಕ್ಕ ಇಲ್ಲ, ಅಮೌಂಟ್ ಇಲ್ಲ ಏನಪ್ಪ ಅಂದಿರ ಇಲ್ಲ ನೀವು?
ಕಾರ್ಡ್
ಏನಪ್ಪ ಮೆಂಬರ್ಗಳು ಅಲ್ಲಲ್ಲ, ಇವ್ರು ಇವರೇ ಹೇಳಿದ್ದದು ಏನ್ರಿ?
ಟೈಮ್ನಾಗ ಇದ್ದಿಲ್ಲ ಕೂಡ ಒಂದೊಂದ್ ಟೈಮ್ನಾಗ ಹಾಕ್ಸಿದ್ದಲ್ಲ ಮರ್ಮ ಎರಡು ಎರಡು ಟ್ರಿಪ್ ಹಾಕ್ಸಿದ್ವಿ.
ಯಾರು ಹಾಕ್ಸ್ಯಾರಪ್ಪ ಮರ್ಮ
ಹಾ, ನಾವು ನಾವು ಒಂದ್ ನಾವು ಮರ್ಮ
ಒಂದ್ಸಲ ಮೊನ್ನೆ ಹಾಕ್ಸಿದ್ ಸರ್, ಅವಾಗ ಒಂದ್ ಎರಡು ಟ್ರಿಪ್ ನಾನು ಹಾಕ್ಸನ್
ಸರ್?
ಹಾಕಿ ಎಷ್ಟು ವರ್ಷ ಆತಪ್ಪ? ಈಗ ಒಂದ್ ವರ್ಷ ಆಯ್ತು ಈಗ.
ಪಂಚಾಯತಿಯಿಂದ ಒಂದು ಸಲ ಕೂಡ ಹಾಕ್ಸಿಲ್ರಿ ಮರ್ಮ.
ಏ ಹಾಕ್ಸಿಲ್ಲ
ರೂಮು ಪಂಚಾಯತಿಲಿಂದ ಒಂದು ಸಲ ಕೂಡ ಮರ್ಮ ಹಾಕ್ಸಿಲ್ಲ. ಅವ್ರು ಪ್ರೂವ್ ಮಾಡಂತ ಹೇಳ್ರಿ ಅವ್ರನ್ನ. ಅವ್ರ ಏನ ಎತ್ಕೊಂಡ್ ತಿಂದಿರ್ಬೋದು ತಿಂದಿರ್ಬೋದು ನಾವ್ ಹಾಕಿದ್ರ
ಸಣ್ಣ ಪುಟ್ಟ ಅಟೆಂಡ್ ಮಾಡ್ರಿ ನೀವು ಮೆಂಬರ್ ಇದ್ದೀರಿ,
ಹಾ ಸರ್.
ಮರಮ್ನಾಗ ಅವ್ರ ಒಂದು ಸಲ ಕೂಡ ಮರ್ಮ ಹಾಕ್ಸಿಲ್ಲ
ಈಗ ಒಂದು ತಿಂಗಳ ಬಿಟ್ಟು
ಸರ್ ಏನಿಲ್ಲ, ಸಣ್ಣ ಲೀಕ್ ಇತ್ತು
ಐದು ವರ್ಷದಿಂದ.
ಅದೇನೋ ಒಂದು ಎರಡು ಸಾವಿರ ರೂಪಾಯಿ ಅಷ್ಟೇ ಅದು.
ಅಷ್ಟೇ ಸರ್. ಈಗ ಅದನ್ನ ಮಾಡ್ಸಕತ್ತೀವಿ ಸರ್.
ಎರಡು ಸಾವಿರ ರೂಪಾಯಿಗೆ ಮಾಡಿಲ್ಲ ಅಂದ್ರೆ ನಾವು.
ಸೆಕ್ರೆಟ್ರಿ, ಪಿ ಡಿ ಏಡವು ಎಲ್ಲರೂ ಕೈ ಇಟ್ಬಿಟ್ರೆ ಸಾಕು, ಕೈಯಾಗಿ ಬರ್ತಾ ಅವ್ರು ಕೆಲಸ ಮಾಡ್ತಾರೋ ಬಿಡ್ತಾರೋ ನಾನು ಬಿಡ್ತಲ್ಲ. ಸರ್ಕಾರದಾಗ ಹೆದರಿಕೆ ಇಲ್ಲ, ಗೊಬ್ಬೆದ್ದು ಬಿಟ್ಟತ್ತೆಲ್ಲ. ಇಡೀ ನಮ್ಮೂರಲ್ಲ, ಎಲ್ಲವೂ ಒಂದು ತಾಲೂಕಿಗೆ ಒಂದು ಜೀಪ್ ಕೊಟ್ಟು ಒಂದು ಪಂಚಾಯತಿಗೆ ಒಂದು ತಾಲೂಕು ಅಧಿಕಾರಿ ಇವರು.
ಮೂರ್ ಟ್ಯಾಕ್ಟರ್ ಹೋಗ್ತಾವ ನಮ್ಮೂರಾಗ, ಮೂರ್ ಟ್ಯಾಕ್ಟರ್ ಹೋಗ್ತಾವ.
ಇಂಟು ಸಲ ಅಡ್ಡಾಡಿ ನನ್ಗೆ ಮರ್ಯಾದೆ ಮಾನಿಲ್ಲ. ಬಂದು ನೀವು ಕಂಡ ನೋಡ್ರಿ ಅಂತಗ ನಿನ್ನೆ ದಬ್ಸಿನ ಬರ್ರಿ, ನೋಡಿ ಬರ್ರಿ ಅದನ್ನು.
ಹತ್ತು ಟ್ಯಾಕ್ಟರ್ ರೊಕ್ಕ ಬೀಳ್ತಾವ ಅಯೋಧ್ಯೆಗೆ. ನೀವು ಸತ್ತು ಹೋತಂತಂದ್ರೆ ಒಂದೇನೋ ಪುಟ್ಟಿ ಮಾಡ್ರ ಹಾಕೋಣ ರೊಕ್ಕ ಇಲ್ಲ ಅಂತ.
ನಾನು ಗಂಡು ಮಗ, ಇವ್ರ ಗಂಡು ಮಕ್ಕಳು ತೋರಿಸ್ ನಿಮಗೆ ಸಾವಿರ ಜನರಿಗೆ. ನೀವೆಲ್ಲರೂ ಬರ್ರಿ. ಆ ಟ್ರಾನ್ಸ್ಫಾರ್ಮ್ ಈ ಊರು ಹೊಲಸೆದ್ದೋಗೈತೆ.
ಒಂದ್ ಸ್ವಲ್ಪ ಬರ್ರಿ ಸರ್, ಎಲ್ಲ ಓಣಿ ತೋರ್ಸ್ಕೊಂಡ್ ಬರ್ತೀವಿ ಸರ್, ಸ್ವಲ್ಪ ಬರ್ರಿ ಸರ್.
ಮೂರು ಲಕ್ಷ ರೂಪಾಯಿ ಗಟ್ರಗಿಟ್ಟಿದ್ರು, ಗಟ್ರದಾಗ ಮೇವು ಹಂಗೆ ಬೆಳೆದೈತೆ. ಇಲ್ಲನ್ನ ನೀರಿದು ಉಡ್ದೈತೆ. ಆ ಮೋಟ್ರ್ ಚಲ್ವದಾಗ ನೀರು ಹೋಗ್ತಾವ, ಮೋಟ್ರ್ ಬಂದ್ ಮಾಡಿಬಿಟ್ರೆ ಈ ನೀರೆಲ್ಲ ಮತ್ತೆ ಆ ಪೈಪ್ ಲೈನ್ ಹೋಗ್ತಾವ.
ನಾವು ಕೆಲಸ ಮಾಡಿದ್ರು ಬೇಸ್ ಇರ್ತಾವ್ರಿ. ನಾನು ಅದನ್ನ ಅನ್ನಕತ್ತಿಲ್ಲ. ಯಾರನ್ನ ಒಬ್ರು ಹೇಳ್ಬೇಕಲ್ಲ ಇದ್ರ ಬಗ್ಗೆ.
ನಾವು ಆ ಆಫೀಸ್ಗೆ ಹೋದ್ರೆ ಯಾರು ಹಚ್ಕೊಂಬೋದಲ್ಲ, ಯಾವ ಯಾವರು ಮಾತು ಕೇಳೋದಲ್ಲ.
ನಾನು ಹೇಳಕತ್ತೀನಿ ಮರ್ಮ್ ಮರ್ಮ್ ಹೆಸರು
ಇದಕ್ಕೆ ತಂದಿಲ್ಲ ತಾಯಿ ಇಲ್ಲ.
ಮತ್ತೆ ಏರ್ಸ್ ಏನ್
ನೀವೇ ನೋಡ್ರಿ ಊರಾಗ
ಇದೇನು ಸರ್ ಇದು ಗ ಚರಂಡಿ ಇದೇನು ಪೈಪ್?
ಅದು ಪೈಪ್ ಲೈನು ವಾಟ್ರು
ಹಾಂ, ಕುಡಿ.
ಕುಡಿಯೋ ನೀರಾ ಅದು?
ಕುಡಿಯೋ ನೀರು, ಉಳೆ ನೀರು.
ಹಾಂ.
ಅದು ಒಂದು ಹತ್ತು ಸಲ ಹೋಗೈತೆ. ಇವತ್ತು ಸರ್ಕಾರಿ ಸಾಲಿ ಹುಡುಗರು ಬಸ್ ಸಿಕ್ಕಂಬಿಟ್ಟು ಅದು ಮರಮಕ್ ಮುಚ್ಚಬೇಕಲ್ರಿ.
ಹಾಂ ಹಾಂ ಹೌದು.
ಅದೇ ಉದ್ದಲ್ ಮಣ್ಣು, ಇದು ಹಿರಿ ಹಿರಿ, ಇದು ಈ ಹರಲಾಗ ಸಿಕ್ಕಂಬಿಡುತ್ತೆ ಬಸ್.
ಹೌದು.
ನೀವು ಮಾಡೋದ್ ಬ್ಯಾಡ್ರಿ, ನಿಮ್ಗೆ ರೊಕ್ಕ ಕೊಟ್ಟು ಅವರೇ ನಿಮ್ ಗೌರವಪೂರ್ವಕ ಕರ್ಕೊಂಬಂದ್ ಕೆಲಸ ಮಾಡ್ಸ್ಕೊಂತಾರ.
ಏನಪ್ಪ ಇದೆಲ್ಲ ಪಿ ಡಿ ಎಲ್ಲ ಎಲ್ಲರೂ ಎಲ್ಲರೂ ಇದಾರೆ. ಅದ್ರಾಗ ಏನು ಟೇಬಲ್ ಕೆಳಗೆ ಕೈ ಇಟ್ಬಿಟ್ರೆ ಕೆಲಸ ಆಗಿಬಿಡುತ್ತೆ.
ನಾನ್ ಹೇಳೋದ್ ಕೇಳ್ರಿ, ಈಗ ನನಗೆ ನನ್ಗೆ ಎಷ್ಟ್ ಜನ ಹೇಳಾರ ಏನ್ ಹೇಳಾರ ಮತ್ತೆ ಈಗ ಏನ್ ಹೇಳಕತ್ತಾರ ನನ್ಗೆ ಅದು ಬ್ಯಾಡ್ರಿ.
ಅವ್ರು ಗಟ್ರ ತೆಗ್ದಾರೋ ಬಿಟ್ಟರು ಅಂತ ನೋಡೋದಿಲ್ಲ ಬಂದು. ಪಿ ಡಿ ನೋಡೋದಿಲ್ಲ, ಗಟ್ರ ತೆಗ್ದಾರೋ ಬಿಟ್ಟಾರೋ ನೋಡೋದಿಲ್ಲ.
ಗ್ರಾಮದಾಗ ಇನ್ನೂ ಏನೇನು ಸಮಸ್ಯೆಗಳಿವೆ?
ಭಾರಿ ಸಮಸ್ಯೆ ಇದಾವ್ರಿ. ಇದು ಒಂದು ಅಲ್ಲಿ ಲೀಸ್ಟ್ ಮಾಡಿ ನಾವು ಹೇಳ್ಬೇಕಾದ್ರೆ ಒಂದು ಒಂದು ಮೂರು ತಾಸು. ಊರು ಹೊಲಸೆದ್ದೋಗೈತೆ. ಮೂರು ಲಕ್ಷ ರೂಪಾಯಿ ಗಟ್ರಗಿಟ್ಟಿದ್ರು, ಗಟ್ರದಾಗ ಮೇವು ಹಂಗೆ ಬೀಳದೈತೆ. ಇಲ್ಲನ್ನ ನೀರು ಇದು ಉಡ್ದೈತೆ. ಮೋಟ್ರ್ ಚಲ್ವತ್ತಾಗ ನೀರು ಹೋಗ್ತಾವ. ಮೋಟ್ರ್ ಬಂದ್ ಮಾಡಿಬಿಟ್ರೆ ಈ ನೀರೆಲ್ಲ ಮತ್ತೆ ಆ ಪೈಪ್ ಲೈನ್ ಹೋಗ್ತಾವೆ. ನಾವು ಆಫೀಸ್ಗೆ ಹೋದ್ರೆ ಯಾರು ಹಚ್ಕೊಂಬೋದಲ್ಲ, ಯಾವ ಯಾವರು ಮಾತು ಕೇಳೋದಿಲ್ಲ. ಇದಕ್ಕೆ ತಂದಿಲ್ಲ ತಾಯಿ ಇಲ್ಲ. ನೀವೇ ನೋಡ್ರಿ ಊರಾಗ.
ಇದೇನು ಸರ್ ಇದು ಗಾ ಚರಂಡಿ ಇದೇನು ಪೈಪ್?
ಅದು ಪೈಪ್ ಲೈನು, ವಾಟ್ರು ಟ್ಯಾಂಕ್, ಕುಡಿಯೋ ನೀರು, ಉಳೆ ನೀರು.
ಹಾಂ, ಕುಡಿ ಕುಡಿಯೋ ನೀರಾ ಅದು? ಹಾಂ
ಅದು ಒಂದು ಹತ್ತು ಸಲ ಹೋಗೈತೆ. ಇವತ್ತು ಸರ್ಕಾರಿ ಸಾಲಿ ಹುಡುಗರು ಬಸ್ ಸಿಕ್ಕಂಬಿಟ್ಟದ. ಅದು ಮರಮಕ್ ಮುಚ್ಚಬೇಕಲ್ರಿ.
ಹಾಂ ಹಾಂ ಹೌದು.
ಅದೇ ಉದ್ದಲ್ ಮಣ್ಣು, ಇದು ಹಿರಿ ಹಿರಿ, ಇದು ಈ ಹರಲಾಗ ಸಿಕ್ಕಂಬಿಡುತ್ತೆ ಬಸ್.
ಹೌದು.
ನೀವು ಮಾಡೋದ್ ಬ್ಯಾಡ್ರಿ, ನಿಮ್ಗೆ ರೊಕ್ಕ ಕೊಟ್ಟು ಅವರೇ ನಿಮ್ ಗೌರವಪೂರ್ವಕ ಕರ್ಕೊಂಬಂದ್ ಕೆಲಸ ಮಾಡ್ಸ್ಕೊಂತಾರ.
ಏನಪ್ಪ ಇದೆಲ್ಲ ಪಿ ಡಿ ಎಲ್ಲ ಎಲ್ಲರೂ ಎಲ್ಲರೂ ಇದಾರೆ. ಅದ್ರಾಗ ಏನು ಟೇಬಲ್ ಕೆಳಗೆ ಕೈ ಇಟ್ಬಿಟ್ರೆ ಕೆಲಸ ಆಗಿಬಿಡುತ್ತೆ.
ನಾನ್ ಹೇಳೋದ್ ಕೇಳ್ರಿ, ಈಗ ನನಗೆ ನನ್ಗೆ ಎಷ್ಟ್ ಜನ ಹೇಳಾರ ಏನ್ ಹೇಳಾರ ಮತ್ತೆ ಈಗ ಏನ್ ಹೇಳಕತ್ತಾರ ನನ್ಗೆ ಅದು ಬ್ಯಾಡ್ರಿ.
ಅವ್ರು ಗಟ್ರ ತೆಗ್ದಾರೋ ಬಿಟ್ಟಾರೋ ಅಂತ ನೋಡೋದಿಲ್ಲ ಬಂದು. ಪಿ ಡಿ ನೋಡೋದಿಲ್ಲ, ಗಟ್ರ ತೆಗ್ದಾರೋ ಬಿಟ್ಟಾರೋ ನೋಡೋದಿಲ್ಲ.
ಗ್ರಾಮದಾಗ ಇನ್ನೂ ಏನೇನು ಸಮಸ್ಯೆಗಳಿವೆ?
ಭಾರಿ ಸಮಸ್ಯೆ ಇದಾವ್ರಿ. ಇದು ಒಂದು ಅಲ್ಲಿ ಲೀಸ್ಟ್ ಮಾಡಿ ನಾವು ಹೇಳ್ಬೇಕಾದ್ರೆ ಒಂದು ಒಂದು ಮೂರು ತಾಸು ಹಿಡಿತೈತೆ.
ಡ್ರೈನೇಜಲ್ಲಿ ಇವತ್ತಿನ ಸ್ವಲ್ಪ ನೀರಿಂದೇನೋ ಲೀಕೇಜ್ ಸಮಸ್ಯೆ ಇದೆ ಅಂತೇಳಿ ನಮ್ಮ ಸಚಿವರ ಆಪ್ತ ಕಾರ್ಯದರ್ಶಿಗಳ ಜೊತೆ ಬಂದಿದ್ವಿ. ಅದನ್ನು ಪಿ ಡಿ ಒ ಸಿಗೆ ಹೇಳಿದ್ವಿ. ಈ ಮಳೆಗಾಲ ಸ್ಟಾರ್ಟ್ ಆಗಿದೆ, ಎಲ್ಲೆಲ್ಲಿ ಲೀಕೇಜಸ್ ಇದೆ ಎಲ್ಲ ಐಡೆಂಟಿಫಿಕೇಶನ್ ಮಾಡ್ಕೊಂಡು ಅದನ್ನು ಸರಿಪಡಿಸಲಿಕ್ಕೆ, ಜೊತೆಗೆ ವಿದ್ಯುತ್ ದೀಪ ಮತ್ತು ಸ್ವಚ್ಛತೆ ಏನು ಡ್ರೈನೇಜ್ ಇದೆ, ಡ್ರೈನೇಜ್ ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಮತ್ತು ಎಲ್ಲೆಲ್ಲಿ ಲೀಕೇಜ್ ಇದೆ ನೋಡಿಕೊಂಡು ಅದನ್ನು ಸರಿಪಡಿಸಿ ಹೇಳಿದ್ವಿ. ಒಂದು ವಾರದಲ್ಲಿ ಇದನ್ನು ಸಮಸ್ಯೆ ಪರಿಹರಿಸಿ ವರದಿ ಕೊಡೋಕೆ ಹೇಳಿದ್ವಿ ಪಿ ಡಿ ಒ ಸಿಗೆ.
ಸರ್, ಇದು ಎರಡು ತಿಂಗಳಾಯ್ತು ಪೈಪ್ಲೈನ್ ಕುಡಿಯೋ ನೀರಿನ ಸಲುವಾಗಿ.
ಇಲ್ಲ ಇಲ್ಲ.
ಇಲ್ಲ, ಅದನ್ನು ವಾರ್ನ್ ಮಾಡಿದ್ದೀವಿ ಪಿ ಡಿ ಒಗೆ.
ಹಾಂ ಹಾಂ ಅವ್ರು
ಇನ್ನೊಂದು ಸಲ ಮರುಕಳಿಸಿದ್ರೆ ಅದನ್ನು ಆ್ಯಕ್ಷನ್ ಇನಿಷಿಯೇಟ್ ಮಾಡೋಕ್ಕೆ.
ಅದೇ ಮಕ್ಕಳ ಗಾಡಿನೂ ಸಿಕ್ಕ ಬಿದ್ದಿತ್ತು, ಎಲ್ಲ ಎಳೆದು ಅಂತ ಹೇಳಿದ್ರು ಸರ್ ಕುಡಿ.
ಅದು ಇವತ್ತು ಗಮನಕ್ಕೆ ಬಂದಿದೆ.
ಹಾಂ,
ಅದನ್ನು ಪಿ ಡಿ ಒ ಸಿಗೆ ನಾವು ಎಚ್ಚರಿಸಿದ್ವಿ. ಈ ಥರ ಇನ್ನೊಂದು ಸಲ ರಿಪೀಟ್ ಆಗಲ್ಲ, ರಿಪೀಟ್ ಆದರೆ ಅದ್ರ ಮೇಲೆ ಆ್ಯಕ್ಷನ್
ಅಲ್ಲ, ಅಯೋಧ್ಯ ಗ್ರಾಮ ಪಂಚಾಯತ್ ಭಾಳಷ್ಟು ಸಮಸ್ಯೆಗಳಿದಾವೆ. ತಾವುಗಳು ಭಾಳ ದಕ್ಷ ಆಡಳಿತಗಾರ ಅಂತ ಕೇಳಿದ್ವಿ.
ಅದನ್ನು ಪರ್ಸನಲಿ ನಾವು ನೆಕ್ಸ್ಟ್
ಅದ್ರ ಬಗ್ಗೆ ಸೂಕ್ಷ್ಮ ಕ್ರಮ.
ನೆಕ್ಸ್ಟ್ ಪರ್ಸ್ ಪರ್ಸ್ನಲ್ಲೇ ಅಟೆಂಡ್ ಮಾಡ್ತೀವಿ ನೆಕ್ಸ್ಟ್. ಸ್ವಲ್ಪ ನನ್ನ ಗಮನಕ್ಕೆ ಬಂದಿರಲ್ಲ, ಇವತ್ತು ತಕ್ಷಣ ಬಂದಿದೆ. ನೆಕ್ಸ್ಟ್ ಅದನ್ನು ಅಟೆಂಡ್ ಮಾಡ್ತೀವಿ.